ಜನಗಳ ನಿದ್ದೆಗೆಡಿಸಿದ ಕಳ್ಳರ ಮಾಸ್ಕ್ ಗ್ಯಾಂಗ್ ಅಂಧರಾಗಿದೆ. ರಾತ್ರಿ ಬಟ್ಟೆಯನ್ನ ಬದಲಿಸಿಕೊಂಡು ಕಳ್ಳತನ ಮಾಡ್ತಿದ್ದಂತಹ ಗ್ಯಾಂಗ್ ಇದು. ಬ್ಲಾಕ್ ಅಂಡ್ ವೈಟ್ ಬಟ್ಟೆಯನ್ನ ಧರಿಸಿ ಕಳ್ಳತನ ಮಾಡ್ತಾ ಇದ್ದಂತಹ ಕಳ್ಳರು. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಇವರನ್ನ ಬಂಧಿಸಿದ್ದಾರೆ. ಟೋಪಿ, ಮಾಸ್ಕ್ ಹಾಗೆ ಕೈಗೆ ಗ್ಲೌಸ್ ಹಾಕೊಂಡು ಕಳ್ಳತನವನ್ನ ಮಾಡ್ತಾ ಇದ್ರು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಇವ್ರನ್ನ ಗಮನಿಸ್ತಾ ಇರ್ಬೋದು. ನಿಧಾನವಾಗಿ ಗೇಟನ್ನ ತೆಗಿತಾ ಇದ್ದಾರೆ. ಒಂದ್ ಕಡೆ ಟೋಪಿಯನ್ನ ಹಾಕೊಂಡಿರುವಂತದ್ದು, ಇನ್ನೊಬ್ಬ ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾರೆ, ಬ್ಯಾಗ್ ಅನ್ನ ಹಾಕೊಂಡು ಕೈಗೆ ಗ್ಲೌಸ್ ಹಾಕೊಂಡು ಕಳ್ಳತನ ಮಾಡ್ತಾ ಇದ್ರು. ಇನ್ನು ಪುರುಷೋತ್ತಮ, ಚಂದ್ರು, ದರ್ಶನ್ ಹಾಗೆ ಸೌಭಾಗ್ಯ ಇದೀಗ ಬಂಧಿತರು. ಪೊಲೀಸರ ಕಾರ್ಯಾಚರಣೆಯಿಂದ ಸಾರ್ವಜನಿಕರು ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ. ಸೆಪ್ಟೆಂಬರ್ 16ರಂದು ದೊಡ್ಡಬಳ್ಳಾಪುರದ ನಿಜಗಲ್ ಲೇಔಟ್ನಲ್ಲಿ ನಡೆದಂತಹ ಘಟನೆ ಇದು. ತಲೆಗೆ ಟೋಪಿಯನ್ನ ಹಾಕೊಂಡು, ಮುಖಕ್ಕೆ ಮಾಸ್ಕ್ ಹಾಕೊಂಡು, ಕೈಗೆ ಗ್ಲೌಸ್ ಅನ್ನ ಹಾಕೊಂಡು ಕಳ್ಳತನವನ್ನ ಮಾಡಿದ್ರು. ಪುರುಷೋತ್ತಮ, ಚಂದ್ರು, ದರ್ಶನ್, ಸೌಭಾಗ್ಯ ಬಂಧಿತ ಆರೋಪಿಗಳು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ಯಾವ ರೀತಿಯಾಗಿ ಖದೀಮರು ಕಳ್ಳತನ ಮಾಡ್ತಾ ಇದ್ದಾರೆ ಅಂತ. ಮುಖಕ್ಕೆ ಮಾಸ್ಕ್ ಹಾಕೊಂಡು, ಬ್ಯಾಗ್ ಅನ್ನ ಹಾಕೊಂಡು, ತಲೆಗೆ ಒಂದು ಟೋಪಿಯನ್ನ ಹಾಕೊಂಡು ಮನೆಗೆ ನುಗ್ತಾ ಇದ್ದಾರೆ. ನಿಧಾನವಾಗಿ ಗೇಟನ್ನ ತೆಗಿತಾ ಇದ್ದಾರೆ ಈ ಖದೀಮರು. ಇನ್ನೊಂದು ದೃಶ್ಯಾವಳಿಯಲ್ಲಿ ಇವರನ್ನ ಪೊಲೀಸರು ಬಂಧಿಸಿರುವಂತದ್ದು. ಪುರುಷೋತ್ತಮ, ಚಂದ್ರು, ದರ್ಶನ್ ಹಾಗೆ ಸೌಭಾಗ್ಯ ಬಂಧಿತರು. ನೋಡಿ, ತುಮಕೂರಿನಲ್ಲಿ ಕಳ್ಳತನ ಕೇಸ್ನಲ್ಲಿ ಇವರು ಜೈಲು ಸೇರಿದ್ರಂತೆ. ಜೈಲಿನಿಂದ ಹೊರಬಂದು ಮತ್ತೆ ಕಳ್ಳತನ ಮಾಡೋದಕ್ಕೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಅಂದ್ರೆ ಮತ್ತೆ ಕಳ್ಳತನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ದೊಡ್ಡಬಳ್ಳಾಪುರದ ಮನೆಯಲ್ಲಿ 115 ಗ್ರಾಂ ಚಿನ್ನವನ್ನ ಕಳ್ಳತನ ಮಾಡಿದ್ರು. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಂತೆ ಪ್ರಕರಣ ಕೂಡ ದಾಖಲಾಗಿತ್ತು. ಪೊಲೀಸರ ಕಾರ್ಯಾಚರಣೆಗೆ ಇದೀಗ ಸಾರ್ವಜನಿಕರ ವಲಯದಲ್ಲಿ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ನಡೆದಿದ್ದಂತಹ ಕಳ್ಳತನ, ಈ 4-5 ಕಳ್ಳರನ್ನ ಪೊಲೀಸರು ಬಂಧಿಸಿರುವಂತದ್ದು.
ಇಲ್ನೋಡಕ್ಕ ಲಾಂಗು. ಲಾಂಗಾ? ಹ್ಞೂನಕ್ಕ, ಲಾಂಗು. ಎಲ್ಲೋ?
ವ್ಯಾಪ್ತಿಯಲ್ಲಿ ಬಡಾವಣೆಯಲ್ಲಿ ಲಾಂಗ್ ಮುಚ್ಚಿಟ್ಕೊಂಡು ನುಗ್ಗಿ ಸಾಕಷ್ಟು ಆತಂಕ ಮೂಡಿಸಿತ್ತು. ಇವ್ರ ಬಗ್ಗೆ.
ಇದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣಾ ವ್ಯಾಪ್ತಿನಲ್ಲಿ ಅಮಾವಾಸ್ಯೆ ದಿನ ರಾತ್ರಿ 4 ಜನ ಬಂದು ಬರಿಗಾಲಲ್ಲಿ ಬಂದು ಸೌಂಡ್ ಆಗದಿರ ಎಲ್ಲ ಬಡಾವಣೆಯಲ್ಲಿ ಒಂಟಿ ಮನೆಗಳನ್ನ ಐಡೆಂಟಿಫೈ ಮಾಡಿ ಒಳಗಡೆಯಿಂದ ಹೊರಗಡೆಯಿಂದ ಯಾರು ಲಾಕ್ ಮಾಡಿರ್ತಾರೆ, ವಿಸಿಬಲ್ ಆಗಿ ಪಾಟ್ ಲಾಕ್ ಏನು ಹಾಕಿದ್ದಾರೆ ಅಂಥವ್ರನ್ನ ಗಮನಿಸಿ ಮನೆಯಲ್ಲಿ ಯಾರೂ ಇಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ಒಂದು ಮನೆಗೆ ಹೋಗಿ 100 ಗ್ರಾಮಷ್ಟು ಒಡವೆ ಮತ್ತು ಬೆಳ್ಳಿ ಸಾಮಾನು ಕಳ್ತನ ಮಾಡ್ತಾರೆ. ಮತ್ತೊಂದು ಮನೆಯಲ್ಲಿ ಕಳ್ತನ ಮಾಡಿರ್ತಾರೆ.